ಹಾಯ್ ಎಲ್ಲರಿಗೂ, ನಾವು ಪುತ್ತೂರಿಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಫುಲ್ ಮೋಡ ಆಗಿದೆ.
ದೇವಸ್ಥಾನಕ್ಕೆ ತಲುಪ್ತಾ ಬಂದ್ವಿ ನಾವು.
ಇಂಚಿ ಮೋನೆ ಪಾಡ್ದು ಉಂಟಾಗ ಹೌದಾ ಅಲ್ಪ.
ಗಣಪತಿ ದೇವರು, ರಾಜರಾಜೇಶ್ವರಿ ಅಮ್ಮ.
ಪೂಜೆ ಎಲ್ಲ ಆಗಿ ಹೊರಗೆ ಬಂದ್ವಿ. ಹೊರಟ್ವಿ ನಾವು ದೇವಸ್ಥಾನದಿಂದ. ಪೂಜೆ ಎಲ್ಲ ಆಯಿತು.
ಹಾಗೆ ನಾವು ಹೋಟೆಲ್ಗೆ ಬಂದ್ವಿ.
ಹೋಟೆಲಿಗೆ ಬಂದಿದ್ದೇವೆ. ಗೋಬಿ ಮಂಚೂರಿ.
ಹಾಗೆ ನಾನು ಈ ವಿಡಿಯೋನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಎಲ್ಲರಿಗೂ, ನಾವು ಮ್ಯಾಂಗ್ಳೂರಿಗೆ ಹೊರಟಿದ್ದೇವೆ. ಹಸ್ಬೆಂಡಿಗೆ ಆಫೀಸಿಗೆ ಹೋಗಲಿಕ್ಕಿದೆ. ಹಾಗೆ ನಂದೊಂದು ಕಿವಿದು ಚೇಂಜ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋಗಿ ಆದರೆ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಂಪನಕಟ್ಟೆಯಲ್ಲಿರುವ ಮಾರ್ಕೆಟ್ ರೋಡ್ನಲ್ಲಿರುವ ಪ್ರಸನ್ನ ಜ್ಯುವೆಲರ್ಸ್ಗೆ ನಾವು ಬಂದ್ವಿ. ಹಾಗೆ ಅಲ್ಲಿಯ ಫುಲ್ ವಿಡಿಯೋ ನಾನು ಶೇರ್ ಮಾಡಿಲ್ಲ ಇಲ್ಲಿ. ಹಾಗೆ ನಾನು ಕಿವಿದು ಯಾವ್ದು ತಗೊಂಡೆ ಅಂತ ಮನೆಗೆ ಹೋಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಾವು ನಮ್ಮ ಶಾಪಿಗೆ ಬಂದ್ವಿ. ಅಪ್ಪ ಹಾಗೆ ಅಣ್ಣ ಇಬ್ಬರು ಇದ್ದರು. ಹಾಗೆ ನಾವು ಅಲ್ಲಿಂದ ಚಿಕ್ಕಮ್ಮನ ಮನೆಗೆ ಬಂದ್ವಿ.
ಐಶಾ.
ಹಾಗೆ ಚಿಕ್ಕಮ್ಮನದು ಹಾರ್ಲಿಕ್ಸ್ ಬಂತು.
ಹಾಯ್ ಎಲ್ಲರಿಗೂ. ಇದೇ ನಾನು ಕಿವಿದು ತಗೊಂಡಿದ್ದು ಹೊಸತು ನೋಡಿ. ರಿಂಗ್ ತಗೊಂಡಿದ್ದು ನಾನು. ಮುಂಚೆದು ಸ್ಟೋನಿಂದಿತ್ತು ನನ್ನ ಹತ್ರ, ಅದಿದೆ. ಇದು ಒಳ್ಳೆ ಕಾಣಲಿಲ್ಲ ಅಂದರೆ ಅದನ್ನು ಇಡುವ ಅಂತ ತಗೊಂಡು ಬಂದಿದ್ದೇನೆ. ಆದರೆ ಇದು ಒಳ್ಳೆಯದಿದೆ ಮಾತ್ರ. ಹಾಯ್ ಎಲ್ಲರಿಗೂ. ನಮಗೆ ಮ್ಯಾಂಗ್ಳೂರಿಗೆ ಹೋಗಲಿಕ್ಕಿದೆ, ಕಾರಿದ್ದು insurance ಆಫೀಸಿಗೆ. ಹಾಗೆ ನಾನು ಮತ್ತು ಹಸ್ಬೆಂಡ್ ಹೊರಟ್ವಿ. ನಮಗೆ ಕಾರಿದ್ದು insurance ಆಫೀಸಿಗೆ ಹೋಗಲಿಕ್ಕಿದೆ. ಹಾಗೆ ಹಸ್ಬೆಂಡ್ ಡ್ಯೂಟಿಗೆ ರಜೆ ಕೂಡ ಮಾಡಿದ್ರು ಹೋಗುವಂತ. ಹಾಗೆ ಜೋರು ಮಳೆ ಬರ್ತಾ ಇದೆ, ತೋರಿಸ್ತೇನೆ. ಹೊರಗಡೆ ಜೋರು ಮಳೆ ಬರ್ತಿದೆ.
ಬರ್ಪೇರಾವ.
ನಮಗೆ ಶಾಪಿಗೆ ಹೋಗಲಿಕ್ಕಿದೆ, ಒಂದು ಮೊಬೈಲ್ ಆಗಬೇಕಿತ್ತು.
ಕುಂಟಿಕಾನದಲ್ಲಿರುವ ಕಾರ್ ಶೋರೂಮ್ಗೆ ನಾವು ಬಂದ್ವಿ.
ಮಳೆ ಬರ್ತಾ ಇದೆ. ನಿಂತಿದ್ದೇವೆ ಈಗ ನಾವು.
ಅಲ್ಲಿಂದ ನಾವು ಪೋರೋ ಮಾಲ್ನಲ್ಲಿರುವ ಪೂರ್ವಿಕಾ ಮೊಬೈಲ್ ಶಾಪಿಗೆ ಬಂದ್ವಿ.
ನಿನ್ನ ಸಿಮ್ ಪಾಡ್ಬೇಕು ಇತ್ತೆ ಒಂದು.
ಹಾಗೆ ಮೊಬೈಲ್ ಪರ್ಚೇಸ್ ಎಲ್ಲ ಆಯಿತು. ಹಾಗೆ ಅಲ್ಲಿಂದ ನಾವು ಹೋಟೆಲ್ಗೆ ಬಂದ್ವಿ. ಹಾಗೆ ನನ್ನ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಬಾಯ್ ಬಾಯ್.